ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ರಾಷ್ಟ್ರಪರ ಹಾಗೂ ಜನಹಿತದ ಈ ನಮ್ಮ ಮಾಧ್ಯಮ ಆಂದೋಲನೆ ತಮ್ಮ ವಿನಃ ಗುರಿ ತಲುಪಲಾರದು. ದಯವಿಟ್ಟು ನಮ್ಮ ಈ ಹೆಜ್ಜೆಗಳಿಗೆ ನಿರಂತರತೆ ತುಂಬಲು ಶಕ್ತಿಯಾಗಿ ನಮ್ಮ ಜೊತೆಗೆ ಬನ್ನಿ. ಪ್ರೇಕ್ಷಕರೇ, ನಮ್ಮ ದಾರ್ಶನಿಕ ಹರಿದಾಸ ಪರಂಪರೆಯಲ್ಲಿ ಕನಕದಾಸರಿಗೆ ಎತ್ತರದ ಸ್ಥಾನವಿದೆ. ಅವರೇ ಹೇಳಿದ್ದಾರಲ್ಲ, ಅದೇ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರಾ ಬಲ್ಲಿರಾ ಅಂತ. ಆದರೆ ಈ ಚಿಂತನೆಯನ್ನೇ ಮರೆತ ಹುಲಿಯ ನಾಮಾಂಕಿತ ಸಿದ್ದರಾಮಯ್ಯ ನಿಮ್ಮ ಯುವರಾಜ ಬಾಲಕ ಬುದ್ಧಿ ಸದನದ ಒಳಗೂ ಮತ್ತು ಬೀದಿ ಬೀದಿಗಳಲ್ಲೂ ಜಾತಿ ಗಣತಿ ಮಾಡ್ರಿ ಜಾತಿ ಗಣತಿ ಮಾಡ್ರಿ ಅಂತ ರೊಳ್ಳಿ ತೆಗಿತಾ ಇದ್ದಾರಲ್ಲ, ನಿಜವಾಗಿಯೂ ಜಾತಿ ಗಣತಿ ಬೇಕೇ? ಜಾತ್ಯತೀತ ಭಾರತದಲ್ಲಿ ಹೀಗೆ ಕಾಸ್ಟ್ ಸೆನ್ಸಸ್ ವಿಚಾರ ಹರಿಬಿಟ್ಟು ನೂರ ನಲವತ್ತೈದು ಕೋಟಿ ಭಾರತೀಯರನ್ನು ಒಡೆದು ಆಳುವ ನಿಮ್ಮ ಕಾಂಗ್ರೆಸ್ ನೀತಿ ಹೇಳಿಕೊಂಡಂತಾಗ್ತಾ ಇದೆ ಅಲ್ವೇ? ಸ್ವಾಮಿ ಸಿದ್ದರಾಮಯ್ಯನವರೇ, ಕನಕರ ಚಿಂತನೆ ಹೀಗೆ ತಮ್ಮ ಪಕ್ಷ ಕಡೆಗಣಿಸಿದ್ದು ಸರಿಯಾ? ಯೋಚಿಸಿ ಒಮ್ಮೆ. ಈ ಜಾತಿ ಗಣತಿ ವಿಚಾರವನ್ನೇ ಇವತ್ತು ಸುದ್ದಿಕತೆಯಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ ಪ್ರೇಕ್ಷಕರೇ. ಕಾಂಗ್ರೆಸ್ ನೇತೃತ್ವದ ಪ್ರತಿಪಕ್ಷಗಳ ಈ ಬೇಡಿಕೆಗೆ ಇದೀಗ ಅಸ್ತು ಎನ್ನುವ ಚಿಂತನೆ ಆಡಳಿತ ಪಕ್ಷದಿಂದ ಮುನ್ನೆಲೆಗೆ ಬಂದಂತಾಗಿದೆ. ಅದೇ ಕೊರೋನಾ ಮಹಾಮಾರಿ ಎರಡು ಮೂರು ವರ್ಷ ಕೊಟ್ಟ ಭಾರಿ ತೊಂದರೆಯಿಂದ ಸ್ಥಗಿತಗೊಂಡಿದ್ದ ಜನಗಣತಿ ಮಾಡಿ ಮುಗಿಸಲು ಕೇಂದ್ರ ಸರ್ಕಾರ ತಾತ್ವಿಕವಾಗಿ ಸಿದ್ಧತೆ ಮಾಡಿಕೊಳ್ತಾ ಇದೆ. ಇದೇ ವೇಳೆ ಜಾತಿ ಗಣತಿ ಕೂಡ ಮುಗಿಸಿಬಿಡೋಣ ಅಂತ ಗೃಹ ಸಚಿವಾಲಯ ಗಂಭೀರವಾಗಿ ಚಿಂತನೆ ನಡೆಸ್ತಾ ಇದೆ ಎಂದು ಸ್ಟ್ಯಾಟಿಸ್ಟಿಕ್ ಹಾಗೂ ಪ್ಲಾನಿಂಗ್ ಸಚಿವಾಲಯದ ಅಧಿಕಾರಿಗಳ ವಲಯದ ಪ್ರಮುಖ ಸೋರ್ಸ್ ಹೇಳಿಕೊಳ್ತಾ ಇದೆ. ಸ್ವತಂತ್ರ ಭಾರತದಲ್ಲಿ ಇದೇ ಪ್ರಪ್ರಥಮ ಜಾತಿ ಗಣತಿ ಆಗಲಿದೆ. ಒಂದೊಮ್ಮೆ ಜಾತಿ ಗಣತಿ ನಡೆಸಿಯೇ ಬಿಟ್ರೆ ಜನಗಣತಿ ಪರ್ಫಾರ್ಮಾ ಪುಟದಲ್ಲೇ ಈ ಜಾತಿಯನ್ನು ದಾಖಲಿಸಿಕೊಳ್ಳಲು ಪ್ರತ್ಯೇಕವಾದ ಕಾಲಂ ಸೇರಿಸಲು ಸಚಿವಾಲಯ ಆಲೋಚಿಸ್ತಾ ಇದೆಯಂತೆ. ಆದರೆ ಈ ವಿಚಾರಕ್ಕೆ ಸರ್ಕಾರದ ಕೋರ್ ಟೀಮ್ ನಿರ್ಧರಿಸಿ ಈ ಜಾತಿ ಗಣತಿಗೆ ಅಸ್ತು ಅನ್ನಬಹುದೇ ಎಂಬುದು ಈಗ ರಾಜಕೀಯ ವಲಯ ಸೇರಿದಂತೆ ಸಾರ್ವಜನಿಕರಲ್ಲಿ ಜಿಜ್ಞಾಸೆಯನ್ನು ಉಂಟು ಮಾಡಿದೆ. ಸ್ವತಂತ್ರ ಭಾರತದಲ್ಲಿ ಇಲ್ಲಿ ತನಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳನ್ನು ಬಿಟ್ಟರೆ ಬೇರಾವ ಜಾತಿಗಳ ಬಗ್ಗೆ ಜನಗಣತಿ ಪರಿಗಣನೆಗೆ ಬಂದೇ ಇಲ್ಲ. ಆದರೆ ಅರ್ಥಶಾಸ್ತ್ರಜ್ಞರ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಎರಡನೇ ಚರಣದ ಯು ಪಿ ಎ ಸರ್ಕಾರ ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಪ್ರಪ್ರಥಮ ಸಲ ದೇಶದಲ್ಲಿ ಜನಗಣತಿ ಜೊತೆಗೆ ಜಾತಿ ಗಣತಿಯನ್ನು ಸಹ ನಡೆಸಿತ್ತು. ಹಾಗಾದ್ರೆ ಆ ಜಾತಿಗಳ ಜನರ ಸಂಖ್ಯೆಯನ್ನು ಒಟ್ಟು ಹಾಕಿತ್ತೇ ವಿನಃ ಅದರ ವರದಿ ಮಾತ್ರ ಬಹಿರಂಗಪಡಿಸಲು ಎದೆಗಾರಿಕೆ ಇರಲಿಲ್ಲ ಯು ಪಿ ಎ ಸರ್ಕಾರಕ್ಕೆ. ಇದರ ಹೊರತಾಗಿಯೂ ಎನ್ ಡಿ ಎ ಸರ್ಕಾರ ಈಗ ಸ್ವಾತಂತ್ರ್ಯಕ್ಕೂ ಮೊದಲು ಅಂದ್ರೆ ಹತ್ತೊಂಬತ್ ನೂರ ಮೂವತ್ತೊಂದರ ಜನಗಣತಿ ಸಂದರ್ಭದಲ್ಲಿ ನಾಲ್ಕು ಸಾವಿರದ ಒಂದೂರ ನಲವತ್ತೇಳು ಜಾತಿಗಳಿವೆ ಎಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ದಾಖಲಿಸಲಾಗಿತ್ತು ಎಂದು ವಿವರಿಸಿದೆ.
ಮನಮೋಹನ್ ಸರ್ಕಾರದ ಸೆನ್ಸಸ್ ಫಾರ್ ಜಾತಿಯಲ್ಲಿ ನಲವತ್ತಾರು ಲಕ್ಷ ಜಾತಿ, ಉಪಜಾತಿ ಹಾಗೂ ಅವುಗಳ ಹೆಸರು ಪ್ರಕಟಿಸಬೇಕಿತ್ತು, ಆದರೆ ಅದನ್ನು ಪ್ರಕಟಿಸಿಲ್ಲ. ಇಲ್ಲಿ ಜಾತಿ ದತ್ತಾಂಶಗಳಲ್ಲಿ ಕೂಡ ಬಹಳಷ್ಟು ತಪ್ಪುಗಳಿವೆ ಎಂದು ಇದೇ ಎನ್ ಡಿ ಎ ಸರ್ಕಾರ ಈಗ ಸುಪ್ರೀಂ ಕೋರ್ಟಿನಲ್ಲಿ ಅಫಿಡವಿಟ್ ಸಲ್ಲಿಸಿದೆ. ಪ್ರೇಕ್ಷಕರೇ, ಜಾತ್ಯತೀತ ಭಾರತದಲ್ಲಿ ಜಾತಿ ಲೆಕ್ಕಾಚಾರದ ಸಂಖ್ಯೆ ನಮಗೆ ಅಗತ್ಯವಿದೆಯೇ? ಪ್ರತಿಪಕ್ಷಗಳ ಈ ಆಗ್ರಹಪೂರ್ವಕ ಬೇಡಿಕೆ ದೇಶವನ್ನು ಒಡೆದು ಆಳುವ ನೀತಿಯನ್ನು ತೋರಿಸಿದಂತೆ ಆಗ್ತಾ ಇದೆಯಲ್ವೇ? ಇದರ ಬಗ್ಗೆ ನಿಮಗೆ ಏನನ್ನಿಸ್ತದೆ? ಕಮೆಂಟ್ ಮಾಡಿ ತಿಳಿಸಿ. News desk, Vishwaplus TV.